ನೋಡ್ರಿ, ಕೊಬ್ಬರಿಗೆ ಎಷ್ಟು ಕೊಟ್ಟವ್ರೆ? ಎರಡೂವರೆ ರೂಪಾಯಿ ಕೊಟ್ಟವ್ರಿ. ಎರಡೂವರೆ ರೂಪಾಯಿ ಒಂದ್ ಒಳ್ಳೆ ಚಾಕಿ ಪೆಪ್ಪರ್ಮೆಂಟ್ ಬರಲ್ಲ.
ಒಳ್ಳೆ ಕಾಡಿದ್ದಂಗೆ ಐತೆ ಒಟ್ನಲ್ಲಿ.
ಹ್ಮ್
ಅದೇ ಕಾಡು ಮರಗಳ ಥರ ಬೆಳೆಸಿ.
ಕಾಡು ಮರವೇ ಅಲ್ವಾ ನಟನೆ ಇದು?
ಹೌದು.
ಶ್ರೀಗಂಧ ಬೆಳೆದವರು, ಶ್ರೀಗಂಧ ನೋಡ್ದಲೇ ಇರೋರು ನಮ್ ನಮ್ಗೆಲ್ಲ ಅಡ್ವೈಸ್ ಮಾಡ್ತಾರೆ. ಏನಂತ ಅಡ್ವೈಸ್ ಮಾಡ್ತಾರೆ? ಐವತ್ತು ವರ್ಷಕ್ಕೆ ಬೇಕು, ಅದೆಲ್ಲ ಆಗುತ್ತೆ ಅಂತ.
ಹಾಂ
ಈಗ ರೈತರು ಸರ್ಕಾರನೇ ನಂಬಿಕೆ ಕೂತ್ಕೊಂಡ್ರೆ ಸರ್ಕಾರ ಯಾವತ್ತು ಕೊಡುತ್ತೆ?
ಹಾಂ
ಈಗ ಉದಾಹರಣೆ ನೋಡ್ರಿ, ಈ ಗೌರ್ಮೆಂಟಿನ ಹಾರ್ಟಿಕಲ್ಚರ್ ಮಿನಿಸ್ಟರ್ ಯಾರು ಅಂತ ಗೊತ್ತಿಲ್ಲ.
ಹ್ಮ್ ಹಾಂ
ವರ್ಷ ನಾಲ್ಕು ವರ್ಷದಲ್ಲಿ ಪರ್ಯಾಯವಾಗಿ ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್
ಒಂದು ಮರ ಹತ್ತು ಸಾವಿರ ರೂಪಾಯಿಗೆ ಹೋಗ್ಲಿದ್ದಾನೆ, ಬೇಡ ಐದು ಸಾವಿರ ರೂಪಾಯಿಗೆ ಹೋದ್ರು ಒಂದು ಸಾವಿರ ಮರ ಐತೆ ಇದ್ರಲ್ಲಿ, ಒಂದು ಸಾವಿರ ಗಿಡ ಐತೆ.
ಒಂದ್ ಸಾವಿರ ಇದೆ. ಆದ್ರೆ ಏನಪ್ಪಾ ಅಂದ್ರೆ ಯಾ- ಇಷ್ಟೇ ಜಮೀನ್ ನೆಚ್ಕೊಂಡೆ ಜೀವನ ಮಾಡ್ತೀವಿ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದೇನೋ.
ಇಲ್ಲ ಆಗುತ್ತೆ. ಈಗ ಏನಾಯ್ತೆ ಅಂದ್ರೆ, ಅಲ್ಲ ಮಾಡದೇ ಇರೋಕೆ ಇದೊಂದು ನೆವ.
ಯಾವ ರೀತಿ ಆಗ್ತದೆ?
ಹ್ಮ್ ಆನ್ ಮಾಡಿ. ಈಗ ನೋಡಿ, ಇದು ಹತ್ರಕ್ಕಾದು ಬೇಗ ದಪ್ಪ ಆಗಲ್ಲ ಅಂತಾರೆ. ನಾವು ಒಂದ್ ಎಕರೆಗೆ ಸಾವಿರ ಮರ ಕಟ್ಟಿದಾಗ ಅದ್ರಲ್ಲಿ ಯಾವ ದಪ್ಪ ಆಗ್ತಾವ ಅವು ಮಾರಾಟ ಮಾಡ್ಬೇಕು ಮೊದಲು ಐದು ವರ್ಷಕ್ಕೆ. ಆ ನಂತರ ಅದ್ರ ಪಕ್ಕದಕ್ಕೆ ಜಾಸ್ತಿ ಊಟ ಎಲ್ಲ ಸಿಗುತ್ತೆ, ಅವಾಗ ಅದು ದಪ್ಪ ಆಗುತ್ತೆ, ಅದ್ರ ಪಕ್ಕದ ಆಮೇಲೆ ದಪ್ಪ ಆಗುತ್ತೆ.
ಹೌದು.
ಹಿಂಗೆ ನಮ್ಗೆ ಒಂದು ಇಪ್ಪತ್ತು ವರ್ಷ ದುಡ್ಡು ಸಿಗ್ತಾ ಹೋಗುತ್ತೆ. ಒಂದು ಮುನ್ನೂರು ಗಿಡ ಹಾಕಿಬಿಟ್ಟು ಅವ್ನ ಮಾರಾಟ ಮಾಡ್ಬಿಟ್ರೆ ಮತ್ತೆ ನಾವು ಬೆಳೆಸಿ ಸಿಗದಂಗೆ ಆಗುತ್ತೆ.
ಒಂದೇ ಒಂದ್ಸಲ ಹಾಕ್ ಮಾಡ್ಬಿಟ್ರೆ ಮುಗೀತು, ಅದು ಒಂದೇ ಸಲ ಮುಗೀತು.
ಹಂಗಾಗಿ ಏನಾಗುತ್ತೆ ಅಂದ್ರೆ, ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಮರಗಳನ್ನ ನೆಡಬೇಕು, ಅದನ್ನ ಕಟ್ ಮಾಡಿ ಮಾರಾಟ ಮಾಡಬೇಕು, ಉಳ್ದವು ಬರ್ತವೆ, ಮತ್ತೆ ರೀಪ್ಲೇಸ್ಮೆಂಟ್ ಮಾಡ್ಬೇಕು.
ಹಾ ಹೌದು. ಕಟ್ ಮಾಡ್ದಂತ ಮತ್ತೆ ಯಾವ್ದಾರ ಮತ್ತೆ ರೀಪ್ಲೇಸ್ಮೆಂಟ್ ಮಾಡ್ಬೇಕು.
ಆ ದಪ್ಪ ಆದಾಗ ಇದು ನಿಧಾನಕ್ಕೆ ಬೆಳೀತಾವೆ.
ಒಂದು ನಿಧಾನಕ್ಕೆ ಬೆಳೀತಾ ಅಷ್ಟೊತ್ತಿಗೆ
ಆಗ ನಮಗೆ ರೆಗ್ಯು
ಒಂದು ಗಿಡ ನೆಟ್ಟು
ತಪ್ಪಾಗ್ತದೆ.
ಹ್ಮ್
ಮತ್ತೊಂದು ಗಿಡಕ್ಕೆ ಎಷ್ಟೆಷ್ಟು ವರ್ಷ ತಗೊಂತು, ಎಷ್ಟೆಷ್ಟು ವರ್ಷ ಗ್ಯಾಪಲ್ಲಿ ಹಾಕಿದ್ರ?
ಯಾವ್ದನ್ನ ನಾವೆಲ್ಲವನ್ನು ಎರಡ್ ಸಾವಿರದ ಹತ್ತೊಂಬತ್ತರಾಗ ಹಾಕಿರೋದು.
ಈಗ ಒಂದೇ ಸತಿ ಬರುತ್ತೆ ಎಲ್ಲ.
ಈಗ ನೋಡ್ರಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹಾಕಿದೀವಿ ನಾವು.
ಇಲ್ಲ, ತಳಿಗಳು ಬೇರೆ ಅಲ್ವಾ? ಒಂದೊಂದ್ ತಳಿ ಒಂದೊಂದ್.
ಟೂ ಇಯರ್ಸ್ ನಂತರ ಇನ್ನ ಇಪ್ಪತ್ತು ಇನ್ನ ಎರಡು ವರ್ಷದ ನಂತರ ಸುಮಾರು ಒಂದು ಒಂದು ಇನ್ನೂರು ಮರ ಬರುತ್ತೆ. ನಾನು ಎಣಿಕೆ ಮಾಡ್ಕೊಂಡಿದ್ದೀನಿ ಮಾರಾಟ ಯಾವ್ಯಾವ ಬರುತ್ತೆ, ನಾವು ಇನ್ನೂರು ಯಾವ್ಯಾವನ್ನ ಮಾರಾಟ ಮಾಡ್ತೀವಿ.
ಯಾವ ಇವು ಯಾವ್ಯಾವ ಫಸ್ಟ್ ಬಂದ್ಬಿಡ್ತವೆ, ಯಾವ್ಯಾವ ಫಸ್ಟ್ ಬಂದ್ಬಿಡ್ತವೆ, ಆಮೇಲೆ ನಿಧಾನಕ್ಕೆ ಒಂದೇ ಬರುತ್ತೆ.
ಅದಾದ ನಂತರ ಅದಾದ್ಮೇಲೆ ಬೇರೆ ದಪ್ಪಾಗಿರೋ ಇನ್ನಷ್ಟು ಯಾವ್ಯಾವ ಬರುತ್ತೆ.
ಅದೇ ಬೇ
ನಾವು ಯಾವ ಮಾರಾಟ ಮಾಡಿರ್ತೇವೆ ಮತ್ತೆ ಅದಕ್ಕೆ ಗಿಡ ಹಾಕ್ತೀವಿ ನಾವು. ಹಿಂಗೆ ರೆಗ್ಯುಲರ್ ಆದಾಯ ಬರ್ತಾ ಇರುತ್ತೆ.
ಆಮೇಲೆ ಬೇರೆ ಬೇರೆ.
ಇದಕ್ಕೆ ನಮಗೇನು ಹೆಚ್ಚು ನೀರು ಬೇಕಾಗಿಲ್ಲ, ಗೊಬ್ಬರ ಬೇಕಾಗಿಲ್ಲ, ಕಲ್ಟಿವೇಶನ್ ಬೇಕಾಗಿಲ್ಲ.
ಹಾ ಅಲ್ಲ, ಅದು ಅದು
ಇದು ಏನು ಮಳೆ ಬರ್ಲಿಲ್ವಲ್ಲಪ್ಪ ಅಡಿಕೆ ಹೋತು ನಂಗಿಲ್ಲ, ಇದಕ್ಕೇನು ನಾವು ಡ್ರಿಪ್ ಮಾಡಿ ನೀರು ಬಿಡ್ಬೇಕಾಗಿಲ್ಲ, ಇದಕ್ಕೆ ನಾವೇನು ಗೊಬ್ಬರ ಹಾಕ್ಬೇಕಾಗಿಲ್ಲ, ನಾವು ಏನನ್ನೂ ಮಾಡ್ದ ಸಿಗುತ್ತೆ.
ಅದೇ ಇದರಿಂದ ಬೀಳ ಅಂತ ಎಲೆಗಳೇ ಗೊಬ್ಬರ.
ಇವತ್ತು ಹಂಗಂದ್ರೆ ಎಲ್ಲರೂ ಬೆಳೆದ್ರೆ ಇದಕ್ಕೆ ದುಡ್ಡು ಸಿಗುತ್ತಾ, ರೇಟ್ ಸಿಗುತ್ತಾ ಅಂತ ಹೇಳ್ತಾರೆ.
ಹಾ
ಭಾರತ ದೇಶದಲ್ಲಿ ಒಟ್ಟು ಎಷ್ಟು ಮರ ಬೇಕೋ ಅದರಲ್ಲಿ ಕೇವಲ ಇಪ್ಪತ್ತೊಂಬತ್ತು ಪರ್ಸೆಂಟ್ ಮಾತ್ರ ಭಾರತದಲ್ಲಿ ಸಿಗ್ತಾ ಇದೆ. ಇನ್ ಇನ್ನೆಲ್ಲ ಹೊರಗಡೆಯಿಂದ ತರಿಸ್ತಾವ್ರೆ ಬೇರೆ ಬೇರೆ ಮರಗಳನ್ನ, ಬೇವು ಅಂತಲೇ ಎಲ್ಲ ತ್ಯಾಗ ಯಾವುದು ಮತ್ತೊಂದು ಮಗು.
ನೆಲ ಹೊರಗಡೆಯಿಂದ ತರಿಸ್ಕೊಂತಾರೆ. ಹಾ ಹೌದು. ಹಾ ಹಾ
ಹಂಗಾಗಿ ನಾವು ಎಷ್ಟೇ ಬೆಳೆದ್ರೂ ಡಿಮ್ಯಾಂಡ್ ಇರುತ್ತೆ. ಅರ್ಥ ಮಾಡ್ಕೊಳ್ರಿ.
ಅದೇ ಶ್ರೀಗಂಧ ಎಷ್ಟು ವರ್ಷ ಎಷ್ಟು ವರ್ಷ ಬೇಕು ಶ್ರೀಗಂಧ ಬೆಳೆ?
ಶ್ರೀಗಂಧನೂ ಅಷ್ಟೇ, ಶ್ರೀಗಂಧ ಎಲ್ಲ ಹಾಕ್ಬಿಟ್ರೆ ರೇಟ್ ಸಿಗುತ್ತಾ?
ಶ್ರೀಗಂಧ ಹಾಕ್ಬಿಟ್ರೆ ಅಂತ ಹೇಳ್ತಾ ಇದ್ದಾರೆ. ಅದು ಅಷ್ಟೇ, ನಮ್ಗೆ ಎಷ್ಟು ಶ್ರೀಗಂಧದ ಎಣ್ಣೆ ಬೇಕು, ಎಷ್ಟು ಶ್ರೀಗಂಧದ ಮರ ಬೇಕು, ಅದ್ರಲ್ಲಿ ಸುಮಾರು ಮೂವತ್ತು ಪರ್ಸೆಂಟೂ ನಾವು ಕರ್ನಾ ಭಾರತದಲ್ಲಿ ಬೆಳೀತಾ ಇಲ್ಲ.
ಸಿಕ್ಕಲ್ಲ. ಈಗ
ನಾವೆಲ್ಲ ಅದನ್ನು ಬೇರೆ ದೇಶಕ್ಕೆ ಅವಲಂಬಿಸಿದ್ದೀವಿ.
ಶ್ರೀಗಂಧ ಎಷ್ಟು ವರ್ಷ ಬೇಕು ಬೆಳೆಯೋದಕ್ಕೆ
ನನಗೆ ಗೊತ್ತಿರಂಗೆ ನನ್ನ ಹತ್ರ ಈಗಿರೋವೆಲ್ಲ ಐದು ವರ್ಷದವಿದ್ದಾವೆ, ಮೂರು ವರ್ಷ, ನಾಲ್ಕು ವರ್ಷ, ಎರಡು ವರ್ಷ, ಒಂದು ವರ್ಷದವಿದ್ದಾವೆ.
ನಿಮ್ಮ ಮಾಹಿತಿ? ಹಾಂ, ಅಲ್ಲಿ ಇದಾವೆ ಅಲ್ಲ ಟೋಟಲಿ?
ಅಂದರೆ ನನಗೂ ಅದು ಪಕ್ಕ ಗೊತ್ತಿಲ್ಲ. ನನಗನ್ಸುತ್ತೆ ಈಗ ಅದ ಅದರ ಬೆಳವಣಿಗೆ ನೋಡಿದರೆ ಒಂದು ಇಪ್ಪತ್ತ ವರ್ಷದ ಒಳಗಡೆನೆ ಬರುತ್ತೆ, ಮಾರಾಟ ಮಾಡಬಹುದು, ಬೇಕಾಗ್ಬೋದು.
ಹಾಂ, ಒಂದು ಮೂವತ್ತು ವರ್ಷನಾ? ಇಪ್ಪ ಇಪ್ಪತ್ತು ಇಪ್ಪತ್ತೈದು ವರ್ಷ ಬೇಕಾಗ್ಬೋದು. ಇನ್ನು ಒಂಚೂರು ಇಂದ.
ಆದರೆ ಕೆಲವರು ಇಲ್ಲೇನಾಗ್ಬಿಟ್ಟೈತೆ ಅಂದರೆ, ಶ್ರೀಗಂಧ ಬೆಳೆದವರು ಶ್ರೀಗಂಧ ನೋಡ್ದಲೇ ಇರೋರು ನಮ್ ನಮಗೆಲ್ಲ ಅಡ್ವೈಸ್ ಮಾಡ್ತಾರೆ. ಏನಂತ ಅಡ್ವೈಸ್ ಮಾಡ್ತಾರೆ? ಐವತ್ತು ವರ್ಷಕ್ಕೆ ಬೇಕು, ಅದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ, ಇದೆಲ್ಲ ಇಲ್ಲ ಅಲ್ಲ, ಶ್ರೀಗಂಧ ತುಂಬಾ ಜನ ಬೆಳೀತಾ ಇದ್ದಾರೆ ಎಲ್ಲ ಕಡೆ.
ಈಗ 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 ಸಮಸ್ಯೆ ಉದ್ಭವ ಆಗಿರೋದೇನು ಅಂದ್ರೆ ಗೊತ್ತಿಲ್ದವ್ರು ಜಾಸ್ತಿ ಹೇಳಕ್ ಶುರು ಆಗ್ಬಿಟ್ಟವ್ರೆ.
ಹಾಂ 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 ಹಾಂ.
ಹಂಗಾಗಿ ಏನು ಹೆಚ್ಚು ಮಾತಾಡಂಗಿಲ್ಲ.
ಈಗ ಇಲ್ಲಿ ಅಕಸ್ಮಾತ್ ಸಾವಿರ ಇದಕ್ಕೆ ಮಳೆ ಜಾಸ್ತಿ ಆಗಿ ಹೋಯ್ತಲ್ಲ.
ಗಿಡ ಶ್ರೀಗಂಧ ಹಾಕಿದ್ದೆ ನಟನ, ಮಳೆ ಮಳೆ ಬಂದು ಹೋಗ್ಬಿಡ್ತು, ಹೋಯ್ತು. ಈಗ ನೋಡ್ರಿ, ಈಗ ಆಲ್ಟರ್ನೇಟ್ ಇಲ್ಲೆಲ್ಲ ಹಾಕ್ತಾ ಇದ್ದೀನಿ.
ಹಾಂ
ಈಗ ಆ ಕಡೆ ಹಾಕಿದ್ವಿ, ಗಿಡ ಇರಲಿಲ್ಲ ಅವತ್ತು ತಂದ್ವಲ್ಲ, ಅವತ್ತು ತಂದದ್ದು ಹಾಕಿದೀವಿ.
ಹಾಂ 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 ಹಾಂ. ಒಳ್ಳೆ ಕಾಡಿದ್ದಂಗೆ ಐತೆ ಒಟ್ನಲ್ಲಿ.
ಹ್ಮ್
ಅದೇ ಕಾಡು ಮರಗಳ ಥರ ಬೆಳೆಸಿ.
ಕಾಡು ಮರವೇ ಅಲ್ವಾ ನಟನ ಇದು?
ಹೌದು, ಒಂಚೂರು ಎಂಥ ಬಿಸಿಲು ಬಂದರೂ ಇಲ್ಲಿ <laughs> ಅನ್ಸೋದೇ ಇಲ್ಲ. ಹಾಂ, ಯಾವ್ದಾದ್ರು ಫಾರೆಸ್ಟ್ ಏರಿಯಾ ಕಣ್ಣಾಗ ಕಾಣ್ತದೆ ಇದ್ರೊಳಗೆ ಬಂದರೆ.
ಹ್ಮ್ ಬರೀ ಅಲ್ಲ ಸರ್, ಇಲ್ಲ ಇದು ಮೇಡಮ್.
ಎಷ್ಟು ಥರದ ಗಿಡ ಇದೆ ನೋಡೋಣ ಇದ್ರಲ್ಲಿ?
ಹ್ಮ್ ಈಗ ನೋಡ್ರಿ,
ಎಷ್ಟು ಥರದ ಇದೇ ರೀತಿ?
ಈಗ ಇದನ್ನ ಯಾಕೆ ಮಾಡಿದ್ದೀನಿ ನಾನು ಅಂದ್ರೆ ನಟನ, ಈಗ ತೆಂಗು ಅಡಿಕೆ ಕ್ರಾಪ್ ಜಾಸ್ತಿ ಆಗ್ತಾ ಇದೆ.
ಹಾಂ,
ತೆಂಗು ಅಡಿಕೆ ಕ್ರಾಪ್ ನಮ್ಮ ಭಾಗದಲ್ಲಿ ಜಾಸ್ತಿ ಆಗ್ತಾ ಇದೆ.
ಜಾಸ್ತಿ.
ಅದಕ್ಕೀಗ ನಾವು ನೆಫೆಡ್ ಓಪನ್ ಮಾಡಿ ನಮಗೆ ಬೆಲೆ ಇಲ್ಲ ಅಂತ ಕೊಡಿ, ಅದು ಇದು ಅಂತ ಕೇಳ್ತಾ ಇದ್ದೀವಿ.
ಬೆಂಬಲ ಬೆಲೆ ಕೊಡಿ, ಸರ್ಕಾರ ಸರ್ಕಾರ ತಗೊಳ್ಳಿ.
ಹಾ, ಇದನ್ನೆಲ್ಲ ಕೇಳ್ತಾ ಇದ್ದೀವಿ.
ಹಾಂ,
ಇದು ದಿನೇ ದಿನೇ ಹೆಚ್ಚುತ್ತಾ ಐತಿ. ಬಹುಶಃ ಅಡಿಕೆ ಎಷ್ಟಾಗೈತಿ ಅಂದ್ರೆ ಈಗ ಒನ್ ಟು ಡಬ್ಬಲ್ ಆಗೈತಿ, ತೆಂಗು ಆಯ್ತಿ,
ಹೌದು. ಏಳೆಂಟು ವರ್ಷದಿಂದ ಇತ್ತಲಾಗೆ ಅಡಿಕೆ ಈಗ ಎಷ್ಟು ಮುಂಚೆ ಇತ್ತು ಅದ್ರ ಡಬ್ಬಲ್ ಹಾಕಿದ್ದಾರೆ.
ಹಾ ಡಬ್ಬಲ್ ಆಗೈತಿ.
ಆಯ್ತು.
ಆ ಕಾರಣಕ್ಕೆ ನಾನು ಪರ್ಯಾಯ ಕೃಷಿ ಅಂತ ವಾಲ್ಕೊಂಡೆ.
ಹಾಂ
ಏನು ಪರ್ಯಾಯ ಕೃಷಿ ಅಂದ್ರೆ ನಾನು ಮರ ಬೇಸಾಯ.
ಹಾಂ ಹಾಂ.
ಭಾರತ ದೇಶದಲ್ಲಿ ಪ್ರತಿ ದಿವಸ ಅತಿ ಹೆಚ್ಚು ಎರಡನೇ ಖರ್ಚಾಗೋದು ಅಂದ್ರೆ ಎರಡು ವಸ್ತುಗಳಲ್ಲಿ ಮೊದಲನೇದು ಬೇರೆ ಯಾವುದೋ ಇದೆ, ಎರಡನೇದು ಕಾಫಿ.
ಹೌದು. ಕಾಫಿ,
ಆ ಮರದೊಳಗೆ ಕಾಫಿ ಹಾಕಿದ್ದೀನಿ ನಾನು.
ಇವೆಲ್ಲ ಕಾಫಿ ಗಿಡ.
ಇವೆಲ್ಲ ಕಾಫಿ ಗಿಡ, ಇದೆಲ್ಲ ರೋಬೋಸ್ಟಾ ಕಾಫಿ, ರೋಬೋಸ್ಟಾ ಕಾಫಿ ಇದನ್ನೆಲ್ಲ ಮೂಡಿಗೆರೆಯಿಂದ ತಂದಿದ್ದೆ, ಮೂಡಿಗೆರೆಯಿಂದ ತಂದಿದ್ದೆ.
ರೋಬಸ್ಟ್ ಎಲ್ಲಿ ತಂದಿದ್ರಿ? ಮೂಡಿಗೆರೆ.
ಈಗ ರೈತರು ಸರ್ಕಾರನೇ ನಂಬಿಕೆ ಕೂತ್ಕೊಂಡ್ರೆ ಸರ್ಕಾರ ಯಾವತ್ತು ಕೊಡುತ್ತೆ?
ಹಾಂ ಹಾಂ. ಅದೇ ಯಾವತ್ತ ಒಂದಿನ Election ಹತ್ರ ಬಂದಾಗ ಕೊಡುತ್ತೆ.
ಅಲ್ಲ, ಯಾವತ್ತೋ ಒಂದ್ ದಿವಸ ಅಲ್ಲ, ಅವ್ರಿಗೆ ಬೇಕಾದ ದಿವಸ Election ಹತ್ರ ಬಂದಾಗ ಕೊಡ್ತಾರೆ
ಅದೇ Election ಹತ್ರ ಬಂದಾಗ ಕೊಡುತ್ತೆ. ಇಲ್ಲ ಏನಾರ ಸಮಸ್ಯೆಗಳಿದ್ದಾಗ ತೀರಾ ಅವ್ರಿಗೆ ಅವಶ್ಯಕತೆ ಇದ್ದಾಗ ಕೊಡ್ತಾರೆ ಎಷ್ಟೋ ಒಂಚೂರು ಅತ್ತೆಗೆ.
ಕೊಡ್ತಾರೆ. ಎಷ್ಟು ಕೊಡ್ತಾರೆ ಈಗ ನೋಡ್ರಿ, ಕೊಬ್ಬರಿಗೆ ಎಷ್ಟು ಕೊಟ್ಟವ್ರೆ? ಎರಡೂವರೆ ರೂಪಾಯಿ ಕೊಟ್ಟವ್ರಿ. ಎರಡೂವರೆ ರೂಪಾಯಿ ಒಂದು ಒಳ್ಳೆ ಚಾಕಿ ಪೆಪ್ಪರ್ಮೆಂಟ್ ಬರಲ್ಲ.
ಅರ್ಥಾಯ್ತಾ?
ಕೆ ಜಿಗೆ ಎರಡೂವರೆ.
ಎರಡು ಕೆ ಜಿ ಒಂದು ಕೆ ಜಿ ಕೊಬ್ಬರಿಗೆ ಎರಡೂವರೆ ರೂಪಾಯಿ ಜಾಸ್ತಿ ಮಾಡಿರೋದಕ್ಕೆ
ಅಲ್ಲ, ಮುಂಚೆ ಜಾಸ್ತಿ ಮಾಡಿದ್ರು, ಈಗ ಅದನ್ನ ಒಂಚೂರು ಜಾಸ್ತಿ ಮಾಡಿದ್ದಾರೆ.
ಇಲ್ಲ ಇಲ್ಲ ಈಗ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದ್ದದ್ದ ಇನ್ನೂರ ಐವತ್ತು ರೂಪಾಯಿ ಮಾಡ್ಯಾರ.
ಆಮೇಲೆ ನಾ ಹಾಂ ಹೌದು,
ಅಂದ್ರೆ ಒಂದು ಕ್ವಿಂಟಲ್ಗೆ ಇನ್ನೂರ ಐವತ್ತು ರೂಪಾಯಿ ಇದ್ರೆ ಎರಡೂವರೆ ರೂಪಾಯಿ, ಎರಡೂವರೆ ರೂಪಾಯಿಗೆ ಏನ್ ಬರುತ್ತೆ?
ಇನ್ನೂರೈವತ್ತು ರೂಪಾಯಿ. ಹಾಂ, ಅಲ್ಲಲ್ಲ, ಜನ ರೈತರಿಗೆ ಸದ್ಯಕ್ಕೆ ಸಮಸ್ಯೆ ಅಷ್ಟು ಕೊಟ್ಟರೆ ಅಷ್ಟು ಜಾಸ್ತಿ ನಂಗೆ ಆಯ್ತೆ.
ನನ್ನ ಪ್ರಶ್ನೆ ಅದಲ್ಲ ರೀ, ನಾನು ಅದಲ್ಲ ರೀ, ನಾನು ಕೇಳ್ತಾ ಇರೋದು ಅದಲ್ಲ.
ಹಾಂ,
ಎರಡೂವರೆ ರೂಪಾಯಿ ಕೊಟ್ಟು ಅವಮಾನ ಮಾಡಿರಿ ನಮ್ಗೆ, ನೀವು ಕೊಡದೆ ಹೋಯ್ದ್ರೆ ಏನು ಬೇಜಾರಿರಲ್ಲ ನಮ್ಗೆ.
ಅದು ಕ್ವಿಂಟಲ್ ಲೆಕ್ಕ ಹೋಗ್ಬಿಡುತ್ತಲ್ಲ.
ಹ್ಞೂನ್ರಿ, ಒಂದು ಇನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲ್ಗ, ಒಂದ್ ಒಂದು ಒಳ್ಳೆ ಕ್ಯಾಡ್ಬರಿ ಚಾಕ್ಲೇಟ್ ಇನ್ನೂರ ಐವತ್ತು ರೂಪಾಯಿ ಐತಿ, ಅದು ಹತ್ತು ನಿಮಿಷಕ್ಕೆ ತಯಾರಾಗಿ ಬರುತ್ತೆ.
ಹಾಂ, ಒಂದು ಕ್ವಿಂಟಲ್ಗೆ. ಅಲ್ಲ, ಈಗ
ಒಂದು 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 ಕೆಜಿ ಅಲ್ಲ, ನಾನು ಹೇಳ್ತಾ ಇರೋದು ಅದಲ್ಲ ಪ್ರಶ್ನೆ.
ಜನ ಜನ ಅದನ್ನ ಬಿಡಬೇಕು, ಕೆಟ್ಟ ತಿನ್ನೋದ ಬಿಡಿ ಬಿಡಿ.
ಅದಕ್ಕೆ ಕ್ಲಾಪ್ಸ್ ಹೊಡಿತೀರಲ್ಲ, ನಾನು ಹೊಡೆಯಲ್ಲ, ನಾನು ಹೊಡೆಯಕ್ ರೆಡಿ ಇಲ್ಲ.
ಹಾಂ ಹಾಂ ಹಾಂ, ಪರ್ಯಾಯವಾಗಿ ಹುಡ್ಕೋಬೇಕಷ್ಟೆ.
ಅದಕ್ಕೆ ನಾನು ಪರ್ಯಾಯ ಕೃಷಿ ಅಂತ ನಾನು ಹುಡುಕೊಂಡಿದ್ದೀನಿ ನೋಡಿ ಇದನ್ನೆಲ್ಲ.
ಹೌದು, ನಾವು ಅದನ್ನ ಬಟ್ ಮಾಡಿ ತೋರ್ಸೋ ಬದಲು ಅವ್ರ ಮೇಲೆ ನಾವು ಅವ್ರನ್ನ ಇದು ಮಾಡೋ ಬದಲು.
ನಾನು ನಾನು ಹೌದು, ಕೇವಲ ನಾಲ್ಕು ವರ್ಷ ನಾನು ಹೇಳ್ತಾ ಇರೋದು ಯಾವುದೇ ಪಕ್ಷದ ನೀತಿಗಳನ್ನ.
ಹಾಂ ಹಾಂ ಹೌದು.
ಈಗ ಉದಾಹರಣೆ ನೋಡ್ರಿ, ಈ ಗೌರ್ಮೆಂಟಿನ ಹಾರ್ಟಿಕಲ್ಚರ್ ಮಿನಿಸ್ಟರ್ ಯಾರು ಅಂತ ಗೊತ್ತಿಲ್ಲ
ಹ್ಞೂ ಹಾಂ, ಸರಿ, ಈಗ ಟೀಕೆ ಮಾಡೋಣ.
ಈ ಈಗಿರೋದು. ನಾನು ಯಾವ ಗೌರ್ಮೆಂಟ್ನು ಟೀಕೆ ಮಾಡಕ್ ಹೋಗಲ್ಲ, ನನಗೆ ಅವಶ್ಯಕತೆನೂ ಇಲ್ಲ, ಗೊತ್ತಾಯ್ತಾ?
ಅವ್ರವ್ರ ಕೆಲಸ ಅವ್ರವ್ರು ಮಾಡಿರ್ತಾರೆ.
ಈ ದೇಶದಲ್ಲಿ ಯಾವ್ದೋ ಒಂದು ಐನೂರು ವರ್ಷದ ಇತಿಹಾಸ ಅದು ಉಳಿಸ್ತು, ಇನ್ನೂರು ವರ್ಷದ ಇತಿಹಾಸ ಅದು ಉಳಿಸ್ತು ಅಂತಾರೆ. ಭೂಮಿ ಹುಟ್ಟಿದ ತಟ್ಟಿಂದ ಕೃಷಿ ಸಮಸ್ಯೆ ಹಿಂಗೇ ಬಂದೈತಿ, ಯಾರೂ ಬಗೆಹರಿಸ ಯಾರೂ ಬಗೆಹರಿಸಲ್ಲ ಬಗೆಹರಿಸಲ್ಲ.
ಹೌದು, ಯಾವುದೇ ಸರ್ಕಾರಗಳು ಬಂದ್ರು ರೈತರು ಸಮಸ್ಯೆಗಳನ್ನ ಬಗೆಹರಿಸ ಹರ್ಸಲ್ಲ ಹರ್ಸಲ್ಲ.
ಈಗ ಏನ್ ಮಾಡ್ತಾರೆ ಅಂದ್ರೆ ಆ ಆ ಪಕ್ಷದ ಕಾರ್ಯಕರ್ತರು ಅವ್ರಿಗೆ ಕ್ಲಾಪ್ಸ್ ಹೊಡಿತಾರೆ, ಈ ಪಕ್ಷದ ಕಾರ್ಯಕರ್ತರು ಇವ್ರಿಗೆ ಕ್ಲಾಪ್ಸ್ ಹೊಡಿತಾರೆ, ರೈತರಿಗೆ ಕ್ಲಾಪ್ಸ್ ಹೊಡೆಯೋರು ಯಾರು ಇಲ್ಲ.
ಅದೇ ಇವ್ರು ಸರಿ. ಅದೇ ಇಲ್ಲಿ. ಹಾಂ
ಹಂಗಾಗಿ ನಾನೇನ್ ಮಾಡಿದೆ, ಈ ಕಡೆ ಈ ಕೃಷಿ ಕಡೆಗೆ ಬಂದಿದ್ದೀನಿ.
ಹಾಂ ಹಾಂ
ಈಗ ನನಗೇನು ತೊಂದರೆ ಇಲ್ಲ, ಮೂರು ವರ್ಷ ನಾಲ್ಕು ವರ್ಷದಲ್ಲಿ ಪರ್ಯಾಯವಾಗಿ ಹಾಕೊಂಡಿದ್ದೀನಿ.
ಹ್ಞೂ ಹ್ಞೂ
ಒಂದು ಮರ ಹತ್ತು ಸಾವಿರ ರೂಪಾಯಿಗೆ ಹೋಗ್ಲಿ, ನನಗೆ ಬೇಡ ಐದು ಸಾವಿರ ರೂಪಾಯಿಗೆ ಹೋದ್ರು ಒಂದು ಸಾವಿರ ಮರ ಐತಿ ಇದ್ರಲ್ಲಿ, ಒಂದು ಸಾವಿರ ಗಿಡ ಐತೆ.
ಹ್ಞೂ ಒಂದು ಸಾವಿರ ಇದೆ.
ನಾನು ಇದಕ್ಕೆಲ್ಲ ಮೆಣಸು ಹಾಕ್ತೀನಿ, ನಾನು ಹಂತ ಹಂತವಾಗಿ ಮಾಡ್ತಾ ಇದ್ದೀನಿ.
ಹಾಂ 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 ಹಾಂ, ಇದಕ್ಕೆ ಮೆಣಸನ್ನ ಹಾಕ್ಬಿಟ್ರೆ.
ಮೆಣಸು ಹಾಕ್ತೀನಿ, ಕಾಫಿ ಹಾಕಿದ್ದೀನಿ, ಏಲಕ್ಕಿ ಐತೆ, ಒನ್ನೆ ಒನ್ನೆ ಮರ ಐತೆ, ತೇಗದ ಮರ ಐತೆ, ಮತ್ತೆ ಎಬೇವಿನ ಮರ ಐತೆ.
ಹಾಂ ಹೌದು, ಈ ದೊಡ್ಡ ಮರಗಳಿಗೆಲ್ಲ ಮೆಣಸು ಹಾಕ್ಬಿಟ್ಟಿದ್ರೆ. ಹಾಂ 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 ಹೌದು.
ಹಂಗಾಗಿ ಆಮೇಲೆ ನನಗೆ ನೋಡ್ರಿ, ನೀವು ಇದು ಇದೇನಂದ್ರೆ ವಿಚಾರ,
ಇವು ದೊಡ್ಡ ಮರಗಳು ಎಷ್ಟು ವರ್ಷ ಆಯ್ತು ಇವೆಲ್ಲ ಹಾಕಿ?
ಅವೆಲ್ಲ ಎಂಟು ವರ್ಷದವು, ಎಂಟು ವರ್ಷದವು ಇವೆಲ್ಲ
ಎಂಟು ವರ್ಷದವು ಇವು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಂದ್ರೆ ಇವೆಲ್ಲ ಎರಡ್ ಸಾವಿರದ ಹತ್ತೊಂಬತ್ತಾ?
ಇವೆಲ್ಲ ಎರಡು ಸಾವಿರದ ಹತ್ತೊಂಬತ್ತು ಅವೆಲ್ಲ ಒಂದು ಹತ್ತು ಹನ್ನೆರಡು ಹಾಂ ಹತ್ತು ವರ್ಷದಿಂದ.
ಈ ಕಡೆ ಇವು ರೋ ಬದಿನಲ್ಲಿರೋ ಮಾತ್ರ ಲೇಟು. ಹಾಂ ಹಾಂ ಹಾಂ.
ಹಂಗಾಗಿ
ಇಲ್ಲಿ ಎಷ್ಟು ಥರದ ವಿಧ ಇದ್ರಲ್ಲಿ ಮರಗಳು? ಕಾಫಿ, ಶ್ರೀಗಂಧ.
ನೋಡ್ರಿ, ಈಗ ಹೇಳ್ತಾ ಹೋಗ್ತೀನಿ. ಸಿಲ್ವರ್ ಐತಿ, ತೇಗ ಐತಿ, ಒನ್ನೆ ಐತಿ, ಹೆಬ್ಬೇವು ಐತಿ, ಮತ್ತೆ ಕಾಫಿ, ಮೇಜರ್ ಶ್ರೀಗಂಧ ಐತಿ, ಶ್ರೀಗಂಧ ಐತಿ, ಏಲಕ್ಕಿ ಇದೆ.
ಹಾಂ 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 ಹಾಂ. ಕಾಫಿ ಇದೆ, ಶ್ರೀಗಂಧ ಇದೆ, ಏಲಕ್ಕಿ ಇದೆ.
ಏಲಕ್ಕಿ ಏನು ಜಾಸ್ತಿ ಇಲ್ಲ, ಸ್ವಲ್ಪ ಇದೆ ಅಷ್ಟೇ.
ಹಾಂ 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 ಹಾಂ
ಮೆಣಸು ಹಾಕಿದ್ದೆ ಹೋಗ್ಬಿಟ್ಟೈತಿ, ನೀರು ನಿಂತು.
ಹಾಂ.
ನವೀನ್ ಹೇಳ್ದಂಗೆ ಉಬ್ಬ ಮಾಡ್ದಲೆ ಇಲ್ಲ, ಒಂದು ಇಪ್ಪತ್ತೈದು ಹತ್ತ ಏನೋ ಉಳಿದಿರ್ಬೋದು ಅಷ್ಟೇ.
ಅದೇ ಇಲ್ಲಿ ಯಾವ ಒಂದೊಂದು ಉಳ್ಕೊಂಡವು ಅಷ್ಟೇ. ಹಾಂ ಹಾಂ ಹೌದು.
ಹಂಗಾಗಿ ಇದು ಪರ್ಯಾಯ ಕೃಷಿ ಅಷ್ಟೇ ಇದು.
ಹಾಂ ಹಾಂ
ಮತ್ತೆ ಇನ್ನೊಂದೇನು ಅಂದರೆ, ನಂದು ಯಾವುದೇ ಕೃಷಿ ಎಂಥದ್ದು ಅತಿವೃಷ್ಟಿ ಅನಾವೃಷ್ಟಿ ಎರಡನ್ನೂ ತಡ್ಕೋಬೇಕು.
ಹೌದು.
ಈಗ ನೋಡ್ರಿ, ಉದಾಹರಣೆಗೆ ನೀರಿಂದ ಮಳೆ ಜಾಸ್ತಿ ಆತ, ಮಳೆ ಕಡಿಮೆ ಆತು ಅಂತ ಇಟ್ಕೊಳ್ಳಿ, ನಮ್ಮ ಅಡಿಕೆ ತೆಂಗೆಲ್ಲ ಹೋಗ್ಬಿಡುತ್ತೆ, ಅವು ನಮಗೆ ಬದುಕಕ್ಕಿದು ಆಶ್ರಯ ಕೊಡುತ್ತೆ, ಹೋಗಲ್ಲ.
ಮಳೆ ಜಾಸ್ತಿ ಆಯ್ತು, ಹೌದು ಹೌದು, ಇವು ಹೋಗಲ್ಲ.
ಒಂದ್ ವೇಳೆ ಮಳೆ ಜಾಸ್ತಿ ಆತು ಅಂದ್ರಿ ತೆಂಗಲ್ಲಿ ಅಡಿಕೆಯಲ್ಲಿ ದುಡ್ಡು ಬರುತ್ತೆ.
ಬರ್ರಿ. ಹಾ ಬರ್ರಿ.
ಹಂಗಾಗಿ ನಾವು ಈ ಕಡೆ ಈ ಕೃಷಿಯನ್ನ ಮಾಡ್ತಾ ಇದ್ದೀವಿ.
ಆದ್ರೆ ಏನಪ್ಪಾ ಅಂದ್ರೆ ಯಾ- ಇಷ್ಟೇ ಜಮೀನ್ ನೆಚ್ಕೊಂಡೆ ಜೀವನ ಮಾಡ್ತೀವಿ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದೇನೋ.
ಇಲ್ಲ ಆಗುತ್ತೆ. ಈಗ ಏನಾಯ್ತೆ ಅಂದ್ರೆ, ಅಲ್ಲ ಮಾಡದೇ ಇರಕ್ಕೆ ಇದೊಂದು ನೆವ ನಮ್ಮ ಭಾರತ ದೇಶದ ಅಲ್ಲ ಅಲ್ಲ ಇದೊಂದು ನೀವು ಈ ಈ ಕೃಷಿ ಮಾಡದೇ ಇರಕ್ಕೆ ನೀವು ಒಂದ್ ನೆವ ಹೇಳ್ತೀರಾ.
ಯಾವ ರೀತಿ ಆಗ್ತದೆ? ಹಾ ಹಾ ನಾವು ಮಾಡ್ದಲ್ಲಿ ಇರೋದಕ್ಕೆ ಅದೊಂದು ಸಬೂಬು ಅಂತೀರಾ? ಹಾ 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 ಹಾ
ಏನಂತ ಹೇಳ್ತೀರಾ? ಕಡಿಮೆ ಕೃಷಿ ಅಲ್ಲ, ಕಡಿಮೆ ಜಮೀನ್ ಐತೆ, ಅದಕ್ಕೆ ನಾವು ಮಾಡಕ್ಕಾಗಲ್ಲ, ನಾವು ಬದುಕಬೇಕು ಅಂತ.
ಹಾ ಅದು ಅದರಲ್ಲೇ ನೆಂಚ್ಕೊಂಡ್ ಜೀವನ ಮಾಡ್ತಿರ್ತೀವಿ ಅಂತ.
ಅಲ್ಲ, ನಾನು ಇಲ್ಲ ಇಲ್ಲ ನಾನು ನಾನು ಪೂರ್ತಿ ಹೇಳ್ತೀನಿ ನಾನು ಪೂರ್ತಿ ಹೇಳ್ತೀನಿ.
ಹಾ
ಎರಡು ಎಕರೆ ಇರೋರು ಹತ್ತು ಗುಂಟೆಲಿ ಯಾಕೆ ಮಾಡ್ಕೋಬಾರ್ದಿದ?
ಹಾ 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 ನಿಮ್ಮ ನಿಮ್ಮಿದು ಹೌದೌದು, ಎಲ್ಲದಕ್ಕೂ ಮಾಡೋದ್ ಬೇಡ, ಹತ್ತತ್ತೆ ಗುಂಟೆ ಮಾಡ್ಕೊಂಡು ಹೋದ್ರೆ
ಮಳೆನೂ ಬರುತ್ತೆ, ಪರಿಸರನೂ ಚೆನ್ನಾಗಿರುತ್ತೆ, ಭೂಮಿ ಶಾಖನೂ ಹೆಚ್ಚುತ್ತೆ. ಇದು ಮಾಡದೇ ಇರೋದಕ್ಕೆ. ಆಮೇಲೆ ನೀವು ಅಲ್ಲ, ನಾವು ಕೃಷಿ ಹೆಂಗಾಗಿದ್ದೀರಾ ಅಂದ್ರೆ, ರೈತರು ಹೆಂಗಾಗಿದೀವಿ ನಾವು ಅಂದ್ರೆ, ನಮಗೆ ಕುತ್ಕೊಂಡ್ ತಿನ್ಬೇಕು.
ಹಾ ಸಡನ್ ಸಡನ್ ದುಡ್ಡು ಬರಬೇಕು.
ಸಡನ್ ಒಂದೊಂದು ರೂಪಾಯಿ ಕೊಟ್ಟು ನೂರು ರೂಪಾಯಿ ಆಗಂಗಿಲ್ಲ, ನೂರು ರೂಪಾಯಿ ಒಂದೇ ಸತಿ ಬಂದ್ಬಿಡ್ಬೇಕು.
ಹಾ ಲೆಕ್ಕ ಆಗಲ್ಲ, ಬರಬೇಕು.
ಈ ಕೃಷಿ ಆಗಿದೆ.
ಹಾ ಹಾ
ಆಮೇಲೆ ಇನ್ನೊಂದು ಮಜಾ ಏನಂದ್ರೆ, ಯಾಕೆ ನಾವು ನೆಫೆಡ್ ಕೇಳೋದು, ಬೆಂಬಲ ಬೆಲೆ ಕೇಳೋದು ಅಂತ ಅಂದ್ರೆ, ಅದು ಕೇಳಬೇಕು, ನಮ್ಮ ಹಕ್ಕು ಕೇಳ್ತೀವಿ, ಸರ್ಕಾರಗಳು ಕೊಡ್ಬೇಕು. ಯಾಕೆ ಅದನ್ನ ಕೇಳ್ತಾ ಇದೀವಿ ಅಂದ್ರೆ, ರೈತರೆಲ್ಲ ಭೋಗ ಜೀವನ ನಡೆಸಕ್ ಶುರು ಆಗ್ಬಿಟ್ಟಿದೀವಿ, ಎಲ್ಲ ವಿಲಾಸಿ ಜೀವನಕ್ಕೆ ಶುರು ಆಗ್ಬಿಟ್ಟಿದ್ವಿ.
ಹೌದು, ವಿಲಾಸಿ ಜೀವನ ಅಂದ್ರೆ ಎಲ್ಲ ಎಲ್ಲ ಇದೇ ಈ ದೇಶದಲ್ಲಿ ಎಲ್ಲ ಜನ ಯಾವ ರೀತಿ ಬದುಕ್ತಾರ ಅದ್ರ ಮೇಲೆ ಡಿಪೆಂಡ್ ಆಗಕ್ ಶುರು ಆಗಿದ್ದಾರೆ.
ಕಾರು, ಟ್ಯಾಕ್ಟ್ರು ಅನ್ನ ಇಲ್ಲ. ಈಗ ಬದುಕ್ತಾವ್ರ ಇಲ್ಲ, ಬದುಕ್ತಾವ್ರೆ ಅನ್ನೋದಕ್ಕಲ್ಲ, ಯಾರೋ ಒಬ್ಬ ಶ್ರೀಮಂತ ನೋಡಿ ನಾನು ಯಾಕೆ ಹಂಗೆ ಬದುಕಬಾರ್ದು ಅನ್ನೋ ಮನಸ್ಥಿತಿ ಬಂತು ರೈತನಿಗೆ.
ಎಲ್ಲ ಅವ್ರು ಚೆನ್ನಾಗಿದ್ದಾರೆ. ಮತ್ತೆ ಮ- ರೈತ ಯಾವ ರೀತಿ ಬದುಕ್ಬೇಕು ಅಂತ
ರೈತ ಯಾವ ರೀತಿ ಬದುಕಬೇಕು ಅಂದ್ರೆ, ಭೂಮಿ ಒಂದಿಗೆ ರೈತಿಗೆ ಯಾವತ್ತೂ ವ್ಯವಹಾರಾತ್ಮಕ ಸಂಬಂಧ ಇರ್ಬೇಕು, ಭಾವನಾತ್ಮಕ ಸಂಬಂಧ ಇರಬೇಕು, ಸರಳವಾಗಿ ಸ್ವಾವಲಂಬಿಯಾಗಿ ರೈತ ಬದುಕಬೇಕು.
ಇಲ್ಲ. ಹೌದು, ಒಪ್ಕೋಣ. ಸರಿ.
ಸರಳವಾಗಿ ಅಂದ್ರೆ ಹೆಂಗೆ ಹೆಂಗೆ ಸರಳವಾಗಿ? ಈಗ ಉದಾಹರಣೆಗೆ ಅಟ್ಟದ ಮನೆ ಕಟ್ಟಿರೆ ಕಾಯಿ ಕೊಬ್ಬರಿ ಹಾಕ್ಕೋಬಹುದು, ನಮ್ಮ ಕೃಷಿ ಪರಿಕರಗಳನ್ನ ಇಟ್ಕೋಬಹುದು.
ಹಾ
ಅದನ್ನ ಬಿಟ್ಟು ಮೋಲ್ಡ್ ಮನೆ ಕಟ್ತೀವಿ ಐವತ್ತು ಲಕ್ಷದ, ಎಲ್ಲಿ ಸಾಲ ತಗೊಂಡು, ಇದರ ಅವಶ್ಯಕತೆ ನಮ್ಗಿದ್ಯಾ?
ಅಲ್ಲ, ಇಲ್ಲ ಆದ್ರೆ ಎಲ್ಲಾರು ಅದನ್ನ ಕಟ್ಕೊಂಡ್ಬಿಡ್ತಾ ಇದೀವಲ್ಲ
ನಾನು ಎಲ್ಲರದು ವಿಚಾರ ಬೇಡ ರೀ. ಈಗ ನನ್ನ ನವೀನ್ ಹೇಳ್ದ ಬದಲಾವಣೆ ತರೋದು ಯಾರು?
ಈಗ, ಅದೇ ಬದಲಾವಣೆ.
ಅಲ್ಲ ರೀ, ಅದೆಲ್ಲ ಬದಲಾವಣೆ, ನೀವು ಹಂಗೆಲ್ಲ ಮಾತಾಡಬಾರ್ದು. ನಾನು ಹೇಳ್ತೀನಿ ಕೇಳ್ರಿ, ನಮ್ಮ ದುಡಿಮೆ, ನಮ್ಮ ಕೃಷಿ, ನಮ್ಮ ಕೃಷಿ ಯಾವತ್ತು ದೇಶ ಕಟ್ಟಕ್ಕಿರ್ಬೇಕೇ ಹೊರತು ನಮ್ಮನ್ ಕಟ್ಕೊಳಕಲ್ಲ.
ಹಾ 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 ಹಾ
ದೇಶ ಕಟ್ಟಬೇಕಾಯತಿ, ನಾವು ದೇಶಕ್ಕೆ ಅನ್ನ ಕೊಡ್ಬೇಕಾಯತಿ. ಬರೀ ವ್ಯವಹಾರಾತ್ಮಕ ಸಂಬಂಧ ಮಾಡ್ಕೊಂಡ್ ಕುಂತಿದೀವಿ ನಾವೆಲ್ಲವ, ಅದಲ್ಲ.
ಹಾ ಹಾ
ಆಮೇಲೆ ಕುಂಟಿಲ್ಲ, ಕೂರ್ಗಿಲ್ಲ, ತಿಪ್ಪಿಲ್ಲ, ಎಮ್ಮಿಲ್ಲ, ಹಸುಲ್ಲ, ಗಾಡಿಲ್ಲ, ಎತ್ತುಲ್ಲ, ನಗುಲ್ಲ.
ಹಾ ಹಾ
ಭಾರತ ದೇಶದಲ್ಲಿ ಎಷ್ಟು ಜನಕ್ಕೆ ಹತ್ತು ಎಕರೆಗಿಂತ ಜಾಸ್ತಿ ಭೂಮಿ ಐತಿ?
ಹೌದು.
ಎಷ್ಟು ಪರ್ಸೆಂಟ್ಗೆ ಐತೆ?
ಆಮೇಲೆ ನನ್ನ
ಶೇಕಡ ತೊಂಬತ್ತು ಜನಕ್ಕಿಲ್ಲ, ಹತ್ತು ಜನಕ್ಕೆ ಐತೆ.
ನನ್ನ
ನಾಟ್ ಅವಶ್ಯಕತೆ ಇಲ್ದಿದ್ರು ಐದು ಎಕರೆ ಮೂರ್ ಎಕರೆ ಇರಲ್ಲ ಟ್ರ್ಯಾಕ್ಟರ್ ತಂದು ಹೊಡೆಯಕ್ ಹೋದಾಗ ಅದಕ್ಕೆ ಲೋನ್ ಕಟ್ಟಬೇಕಾಗತ್ತೆ. ಲೋನ್ ಕಟ್ಟಕ್ಕೆ ಅದಕ್ಕೆ ಕೊಬ್ಬರಿ ಬೆಲೆ ಕೇಳಲೇಬೇಕಾಗತ್ತಲ್ಲ.
ಅದೇ ಹೌದು. ಅದಕ್ಕೆ ನನ್ನ ಅನಿಸಿಕೆ ಏನಂದ್ರೆ, ರೈತರು ಹಳ್ಳಿಲಿ ಜೀವನ ಮಾಡ್ಬೇಕು, ಆದ್ರೆ ದುಡಿಮೆನ ಟೌನಲ್ಲೇ ದುಡಿಬೇಕು ಅನ್ನೋದು ನನ್ನೊಂದು ಭಾವನೆ.
ಹೌದು, ಏನ್ ದುಡಿಯೋದು?
ಯಾಕೆ ಅಂತಂದ್ರೆ ಈ ಜಮೀ ಇಷ್ಟು ಜಮೀನಿದೆ ಎಲ್ಲ ನನ್ಗೊಂದು ನಾಲ್ಕೈದು ಸಾವಿರ ಕಾಯಿ ಆಗ್ತದೆ, ಇಲ್ಲ ಇಲ್ಲೆಲ್ಲ ಈಗ ಗಿಡಗಳು ಹಾಕ್ಬಿಟ್ಟಿದೀವಿ, ಇದ್ರಲ್ಲಿ ನಾನು ದಿನನಿತ್ಯ ಜೀವನ ಮಾಡೋಕ್ಕಾಗಲ್ಲ.
ಹ್ಮ್
ಕೆಲಸ ಮಾಡಿದ್ದು ಒಂದು ಹತ್ತು ವರ್ಷನ ಇಪ್ಪತ್ತು ವರ್ಷ ಬೆಳೆಸಿದ್ಮೇಲೆ ಇದು ನನಗೆ ಒಟ್ಟಿಗೆ ಆದಾಯ ಸಿಗುತ್ತೆ ಒಪ್ಕೊಳ್ಳೋಣ. ಆದ್ರೆ ದಿನನಿತ್ಯದ ಜೀವನ ಇವತ್ತಿನ ಆ ಖರ್ಚುಗಳಿಗೆ ರೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ. ತಿಂಗಳಿಗೆ ಮೂರ್ ಸಾವಿರ ಇದ್ದದ್ದು ಬರೀ ಎಷ್ಟೋ ಮನೆಗಳಲ್ಲಿ ದಿನಕ್ಕೆ ಹತ್ತು ಸಾವಿರ, ತಿಂಗ್ಳಿಗೆ ಹತ್ತು ಸಾವಿರ ರೂಪಾಯಿ ಬರೀ ಮಾತ್ರೆ ಖರ್ಚು ಮಾಡ್ತಾವ್ರೆ. ಈ ಇವತ್ತಿನ ಈ ಜ ಆಹಾರ ಮತ್ತೆ ಸಮಸ್ಯೆಗಳಿಗೆಲ್ಲ ಜಾಸ್ತಿ ಆಗಿ ಶುಗರು, ಬಿ ಪಿ ಅವು ಇವು ಎಲ್ಲ ಜಾಸ್ತಿ ಆಗಿ ಅವ್ರು ಯಾರೋ ಮೊನ್ನೆ ಹೇಳಿದ್ರು, ನಮ್ಮ ಒಂದ್ ತಿಂಗ್ಳಿಗೆ ಹತ್ತು ಸಾವಿರ ಬೇಕು, ನಮ್ಮ ಮನೇಲಿ ನಾಲ್ಕು ಜನ ಶುಗರ್ ಪೇಷಂಟ್ಗಳು, ಬಿ ಪಿ ಪೇಷಂಟ್ ಇದ್ದಾರೆ, ಹತ್ತು ಸಾವಿರ ರೂಪಾಯಿ ಬೇಕು ಮೆಡಿಸಿನ್ಗೆ ಅಂತಂದ್ರು. ಈ ತರದ ಸಮಸ್ಯೆ ಬಂದಾಗ ನನ್ನ ಅನ್ಸಿಕೆನು, ಮನೇಲಿ ಎಲ್ಲಾರು ಹೋಗಿ ದುಡಿದಲ್ಲೇ ಇದ್ರು ಮನೇಲಿ ಕೆಲವರು ಮಕ್ಕಳು ಇಲ್ಲ ಸ್ವಲ್ಪ ಗಟ್ಟಿ ಮುಟ್ಟಾಗಿರೋರು ಹೊರಗಡೆ ಡೌನ್ ಅಲ್ಲಿ ದುಡಿದು ಹಳ್ಳಿ ಹಳ್ಳಿನ ಜೀವನ ಏನಾರ ಕೆಲಸ ಮಾಡ್ಲಿ, ಪ್ರತಿಯೊಂದು ವ್ಯಾಪಾರನೂ ಮಾಡ್ಬೇಕು ರೈತರು, ಪ್ರತಿ ಪ್ರತಿಯೊಂದನ್ನು ಮಾಡ್ಬೇಕು ಅಂತ.
ಏನ್ ದುಡಿತೀರ? ಅಲ್ಲಿ ಏನೈತೆ ಏನೈತೆ ಸರ್? ನಾನು ಏನ್ ವ್ಯಾಪಾರ ಮಾಡ್ತೀರಾ ಸರ್?
ಪ್ರತಿಯೊಂದು ಮಾಡ್ಲಿ ಬಿಡಿ, ಕಡ್ಲೆಕಾಯಿ ಮಾರ್ಲಿ, ಸೊಪ್ಪು ಮಾರ್ಲಿ, ತರಕಾರಿ ಮಾರ್ಲಿ, ಬಾಳೆಹಣ್ಣು ಮಾರ್ಲಿ, ಪ್ರತಿಯೊಂದು ಮಾಡ್ಬೇಕು ಅಂತ.
ಏನ್ ವ್ಯಾಪಾರ ಸರ್? ನಾನು ಅಲ್ಲಿಗೆ ಬರ್ತಾ ಇದ್ದೀನಿ ಈಗ. ನೀವು ನೋಡ್ರಿ, ನೀವು ಏನಾಗಿದ್ದೀರಾ ಅಂತ.
ಅಂದ್ರೆ ಅಲ್ಲಿ ದುಡ್ದು ಇಲ್ಲಿ ಜೀವನ ಮಾಡಿದ್ರೆ ಅದು ಬದುಕ ಬದುಕೋದಕ್ ಸಾಧ್ಯ ಅಂತ.
ಇಲ್ಲ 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 ನೋಡ್ರಿ, ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ವ್ಯಾಪಾರಿ ಧರ್ಮವನ್ನ ಕೃಷಿ ಒಳಗೆ ತರಬೇಡಿ. ನಾನು ಹೇಳ್ತೀನಿ, ನನ್ ನನಗೆ ಪೂರ್ತಿ ನಾನು ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ ಕೇಳಿ.
ಬದುಕ್ಬೇಕಲ್ಲ ರೈತ, ಬದುಕ್ಬೇಕು.
ನೀವು ಒಂದು ಸೊಪ್ಪನ್ನ ಮಾರಾಟ ಮಾಡಿರಿ, ರಾಗಿಯನ್ನ ಮಾರಾಟ ಮಾಡಿರಿ, ಏನಾಗುತ್ತೆ ಅದರ ಸಮಸ್ಯೆ ಹೇಳ್ತೀನಿ ಕೇಳಿ.
ಹಾ ಹಾ
ಮಾರಾಟದಿಂದ ನೀವು ಜಾಸ್ತಿ ಬೆಳಿತೀರಾ, ಅರ್ಥ ಮಾಡ್ಕೊಳ್ಳಿ.
ಹಾ ಹಾ ಸರಿ ಸರಿ.
ಅದು ಮಾರಾಟ ಮಾಡ್ತೀರಾ, ಅದನ್ನು ತಗಂತಾನೆ ಇನ್ನೂ ಜಾಸ್ತಿ ಮಾಡ್ತೀರಾ, ಬೆಲೆ ಬಿದ್ದೋಗುತ್ತೆ ರೈತ.
ಹಾ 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 ಸರಿ.
ನಾನು ಅದಕ್ಕೆ ರೈತ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ಕಾರಗಳನ್ನ ನಂಬಿಕೆ ಬೇಡಿ, ಸರ್ಕಾರದ ನೀತಿಗಳನ್ನ ನಂಬಿಕೆ ಬೇಡಿ, ಇವತ್ತಿನ ವ್ಯವಸ್ಥೆಯನ್ನ ನಂಬಿಕೆ ಬೇಡಿ, ಎಲ್ಲದನ್ನು ನಿಮಗೆ ಎಷ್ಟು ಬೇಕು ಅಷ್ಟು ಬೆಳ್ಕೊಳ್ಳಿ, ಆಟೋಮೆಟಿಕ್ ಆಗಿ ರೇಟ್ ಹೆಚ್ಚುತ್ತೆ. ಬಾಳೆಹಣ್ಣು ಮಾರಾಟ ಮಾಡಬೇಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಳ್ಳಿ, ಆವಾಗ ನಿಮ್ ಬೆಲೆಗೆ ಒಳ್ಳೇದು ಸಿಗುತ್ತೆ.
ಬದುಕದ್ ಹೆಂಗ ಅವ್ರು ಬೇರೆ ಹೊರಗಡೆ ತಿನ್ನೋದ್ ಹೆಂಗೆ?
ಹೆಂಗಾರ ಬದುಕಲಿ. ಸರ್ ಸರ್ಕಾರದ ನೀತಿ ಚೇಂಜ್ ಮಾಡ್ಬೇಕು. ನಾನು ಹೇಳ್ತಾ ಇರೋದು ಕೇಳಿ, ನಾನು ಹೇಳ್ತಾ ಇರೋದು, ನಾನು ಎಲ್ಲಿ ಬರ್ತಾ ಇದ್ದೀನಿ ಅಂದ್ರೆ ಮಾರಬೇಡಿ ಅಂತ ಅಲ್ಲ, ಸರ್ಕಾರದ ನೀತಿಗಳನ್ನ ಚೇಂಜ್ ಮಾಡ್ಬೇಕು.
ಹಾ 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 ನೀ ಬೆಳೆ ಕ
ಎಪ್ಪತ್ತೇಳು ವರ್ಷ ಆದ್ರೂ ಸಹ ಸ್ವತಂತ್ರ ಬಂದು ಬೆಳೆ ನೀತಿ ಇಲ್ಲ, ಕೃಷಿ ನೀತಿ ಇಲ್ಲ, ವ್ಯಾಪಾರ ನೀತಿ ಬದಲಾವಣೆ ಇಲ್ಲ.
ಹಾ ಹೌದು, ಕೃಷಿ ನೀತಿ ಇಲ್ಲ. ಹಾ ಹ್ಮ್
ಹಸಿರು ಕ್ರಾಂತಿ ತಂದ್ರು, ಹೆಚ್ಚಿಗೆ ಬೆಳೆಸ್ಬಿಟ್ರು, ಎಲ್ಲಾ ಬೆಳೆದ್ಬಿಟ್ರು, ಸೂಪರ್ ಹಾಕ್ಬಿಟ್ರು, ಎಲ್ಲಾ ಬೆಳೆದ್ಬಿಟ್ರು.
ಹ್ಮ್ ಬೆಲೆ ಬಿದ್ದೋತು, ಬೆಲೆ ಇಲ್ದ ಇಲ್ದಂಗ ಆಗೋತು.
ಇವತ್ತು ಅದಕ್ಕೆ ಬೆಲೆ ಇಲ್ಲ. ಅರ್ಥ ಮಾಡ್ಕೊಳ್ರಿ ಅಲ್ವಾ?
ಈಗ ಕಾಯಿಗೆ ಕೊಬ್ಬರಿಗೆ ಇನ್ನ ಮುಂದೆ ಅಡಿಕೆಗೂ ಇದೆ ಇದೇ ತರ ಆಗ್ಬೋದು.
ಇದು ಯಾರು ಮಾಡಿದ್ದು ಅಲ್ಲ, ಇದು ಯಾರು ಮಾಡಿದ್ದು? ಅದು ಇದು ಇದನ್ನ ಯಾರು ಮಾಡಿದ್ದು?
ಯಾರು?
ಸರ್ಕಾರ, ಆಳೋ ಸರ್ಕಾರಗಳು.
ಸರ್ಕಾರದವ್ರು. ಹಾ, ಸರ್ಕಾರ.
ಯಾರು ಆಳೋ ಸರ್ಕಾರ?
ಹಾ
ಕೃಷಿ ನೀತಿ ಗೊತ್ತಿಲ್ದಲೇ ಇರೋನು, ಕೃಷಿಯೇ ಗೊತ್ತಿಲ್ದರನು, ತೆಂಗು ಮರವ ಸೊಸೆ ಅಂತ ಕೇಳನು, ಕೃಷಿ ಮಂತ್ರಿ ಆದ, ಮನಿ ಮಿನಿಸ್ಟ್ರಿ ಆಗ್ತಾನೆ, ಅದು ಯಾವುದೇ ಗೌರ್ಮೆಂಟ್ ಆಗ.
ಹಾ ಮಿನಿಸ್ಟರ್ ಆಗಿರ್ತಾರೆ. ಹೌದು.
ಆದ್ರಿಂದ ಈ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ರೈತ ಸರಳವಾಗಿ ಬದುಕಬೇಕು, ಸ್ವಾವಲಂಬಿ ಆಗಬೇಕು, ಆಗ ಮಾತ್ರ ಸಾಧ್ಯ.
ಹಾ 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 ಹಾ
ಒಂದು.
ಈಗ ಮತ್ ಒಂದ್ ಹಾ
ಮತ್ತು ಎರಡನೇದೇನಂದ್ರೆ, ಅತಿವೃಷ್ಟಿ ಅನಾವೃಷ್ಟಿ ಎರಡನ್ನೂ ಸರ್ಕಾರದ ಮೇಲೆ ಡಿಪೆಂಡ್ ಆಗದಲೆ ನಾನೇ ಸರಿಪಡಿಸ್ತೀನಿ ಅನ್ನೋವಷ್ಟು ಸರಿಪಡಿಸ್ಕೋಬೇಕು ಅದನ್ನ.
ಹಾ ಹಾ.
ಹಾಂ ಹಾಂ
ಆಗ ಮಾತ್ರ ನಮಗೆ ಹಣ ಸಿಗುತ್ತೆ, ನಾವು ಅದನ್ನ ಸರಿಪಡಿಸ್ಕೋಬಹುದು.
ಹಾಂ
ಇಲ್ಲ ಅಂದ್ರೆ ನೀವೆಲ್ಲಿಂದ ತಕ ಮಾತಾಡ್ತಾ ಹೋಗ್ತೀರ ನೋಡ್ರಿ, ಅದು ನಮ್ಮ ಹಕ್ಕು, ನಮ್ಮ ರೈಟ್ಸು, ಎಂ ಎಸ್ ಪಿ ಅಂತದ್ದು, ಎಫ್ ಪಿ ಒ, ಆಮೇಲೆ ಆಲ್ ಇಂಡಿಯಾ ತೆಂಗು ಬೋರ್ಡು, ಇವೆಲ್ಲಿಂದ ತಕ ಇಂಥ ಇಂಗ್ಲಿಷ್ ಪದಗಳನ್ನ ಮಾತಾಡ್ಕೊಂಡು ಮ Election ಟೈಮಾಗ ಹೇಳಿ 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 ನಮ್ಮ ಓಟ್ ಹಾಕ್ಸ್ಕೊಂಡು ಇದೇ ಉಳ್ಕೊಳತ್ತೆ.
ಹ್ಮ್ ಅಲ್ಲಿವರೆಗೂ ಅದು ಹಾಂ ಅವ್ರು ಬದುಕ್ತಾರೆ.
ಆದ್ರಿಂದ ಇನ್ನು ಮುಂದೆ ನೆಫೆಡ್ ಅನ್ನೋದನ್ನ ನಮ್ಮ ತಲೆಯಿಂದ ತೆಗಿಬೇಕು. ಇನ್ನು ಮುಂದೆ ನಾವು ಸ್ವತಃ ಬದುಕ್ಬೇಕು.
ನಾವು ಬದುಕೋದು ಕಲ್ತ್ಕೋಬೇಕು,
ನೀವೊಂದು ಮಾತು ಹೇಳಿರಿ, ಮಾರಾಟ ಮಾಡಬೇಕು ಅಂತ ಹೇಳಿರಿ.
ವೈಯಕ್ತಿಕವಾಗಿ ಬದುಕು. ಅನ್ ಹಾಂ ನಾನು ಹೇಳಿದ ಮಾರಾಟ ಬೇರೆ, ನೀವು ತಿಳ್ಕೊಂಡಿದ್ ಬೇರೆ ಅಷ್ಟೇ.
ಮಾರಾಟವನ್ನು ಸ್ವಲ್ಪ ದಿವಸ ಮಾರಬಾರ್ದು. ಅದಕ್ಕೆ ನಾನೊಂದು ಉದಾಹರಣೆ ಕೊಡ್ತೀನಿ. ಬ್ರೆಜಿಲ್ ಅಲ್ಲಿ ರೈತರು ಹಾಲು ಜಾಸ್ತಿ ಮಾಡಿ ರೇಟನ್ನ ಅಂತ ಕೇಳ್ತಾರೆ.
ಹಾಂ ಹಾಂ
ನಾನು ಇತ್ತೀಚಿನ ಯಾವುದೋ ಒಂದು Social media ಅದು ನೋಡಿದೆ, ಆ ಸರ್ಕಾರ ಮಾಡಲ್ಲ.
ಹಾಂ ಹಾಂ
ಆವಾಗ ಒಂದಷ್ಟು ದಿವಸ ಸ್ಟ್ರೈಕ್ ಮಾಡ್ತಾರೆ.
ಹಾಂ
ಮತ್ತೆ ಅವಾಗ ಏನಾಗುತ್ತೆ ಅಂದ್ರೆ ರೈತರು ಒಂದು ತೀರ್ಮಾನ ತಗಂತೀವಿ, ಒಂದು ತಿಂಗಳು ಅದನ್ನ ಚೆಲ್ಲು ಬಿಡೋದು ಹಾಲನ್ನ ತೋಟ ಚರಂಡಿಗೆ ಅಂತ ಚೆಲ್ತಾರೆ.
ಹಾಂ ಹಾಂ
ಅವಾಗ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂದ್ರೆ ಹೊರದೇಶದಿಂದ ಹಾಲು ತರಿಸಿ ಹಂಚ್ತಾರೆ.
ಹಾಂ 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 ಹಾಂ
ಯಾರಿಗೆ? ಬ್ರೆಜಿಲ್ ಅಲ್ಲಿ ಹಂಚಿದಾಗ ಏನಾಗತ್ತೆ ಅಂದ್ರೆ ಬಂದು ಹಾಲು ಹೊರದೇಶದಿಂದ ಬರ್ಬೇಕು ಅಂದ್ರೆ ರೇಟ್ ಹೆಚ್ಚು ಮಾಡಬೇಕು.
ಹೆಚ್ಚು ಮಾಡಬೇಕು.
ಇಲ್ಲಿ ಕೊಡ್ತಿದ್ಕು ಅಲ್ಲಿ ಕೊಡ್ತಿದ್ಕು ವ್ಯತ್ಯಾಸ ಆಗುತ್ತೆ.
ಹಾಂ
ಆಗ ಹಾಲು ಉಪಯೋಗಿಸ್ತಿದ್ದಾರೆ ಏನಂತಾರೆ, ಹೆಂಗೋ ಸರಿ ಇತ್ತು ಸರ್ಕಾರವೇ ಕೆಡಿಸ್ತು ಅಂತಾರೆ. ಆಗ ಹಾಲು ಕುಡಿಯೋರಿರ್ತಾರಲ್ಲ ಗ್ರಾಹಕರು, ಅವರು ರೈತರೊಂದಿಗೆ ಸೇರ್ಕೊಂತಾರೆ. ರೈತರೊಂದಿಗೆ ಸೇರ್ಕೊಂಡು ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಅವ್ರು ಕೇಳಿದಂತಹ ಒಂದು ಒಂದು ಗೌರವಯುತವಾದ ಬೆಲೆಯನ್ನು ಕೊಡುತ್ತೆ.
ಬೆಲೆ ಸಿಗುತ್ತೆ.
ಈ ತರದ ಹೋರಾಟ ಭಾರತದಲ್ಲಿ ಆಗಬೇಕೇ ಹೊರತು ಕರ್ನಾಟಕದಲ್ಲಿ ಆಗಬೇಕು, ತೆಂಗಿಗಾಗ್ಲಿ ಇನ್ನೊಂದಕ್ಕಾಗ್ಲಿ ಇನ್ನೊಂದಕ್ಕಾಗ್ಲಿ ಪ್ರತಿಯೊಂದು ಬೆಳೆಗೂ ಆಗ್ಬೇಕೇ ಹೊರತು ಅವ್ರು ಹೇಳಿರುವಂತ ಸೂಪರ್ ತಂದು ಹಾಕಿ ಬೆಳೆದು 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 ಕೊಟ್ರೆ ಅವರು ಈಗ ಅವರು ನಮ್ಮ ಬೆಳೆಗೆ ರೇಟ್ ಫಿಕ್ಸ್ ಮಾಡ್ತಾವ್ರಿ, ಅವ್ರ ಅನುಕೂಲಕ್ಕೆ ತಕ್ಕನ
ಪ್ರತಿಯೊಂದು ಬೆಳೆ ಆರೋಗ್ಯ ಹಾಳಾಗೋದು. ಹೌದು, ಬೆಳೆದ ಬೆಳೆದನ್ನು ರೇಟ್ ಫಿಕ್ಸ್ ಮಾಡಂಗಿಲ್ಲ.
ಮಾಡೋದಿಲ್ಲ. ಆದ್ರಿಂದ ಯಾರು ಮಾಡ್ತಾರೋ ಬಿಡ್ತಾರೋ, ಯಾರು ಮಾಡ್ತಾರೋ ಬಿಡ್ತಾರೋ, ನಾನು ಈ ಈ ವಿಚಾರವಾಗಿ ನಾನು ನನ್ನದೇ ಆದಂಥ ಹೋರಾಟವನ್ನು ನಾನು ನಾನು ಮೌನವಾಗಿ ಹೋರಾಟವನ್ನ ಈ ರೀತಿ ಮಾಡ್ತಾ ಇದ್ದೀನಿ.
ಹಾಂ ನಾವಂತೂ ಈ ವಿಚಾರ ಈ ವಿಚಾರ ಇಟ್ಕೊಂಡು ಈಗ ಈ ತರ ಬೆಳವಣಿಗೆ ಮಾಡಿದಾರೆ. ಹೌದೌದು.
ಇದು ಖಂಡಿತ ಸಕ್ಸಸ್ ಆಗುತ್ತೆ, ನನಗೆ ನೂರಕ್ಕೆ ನೂರು ಭರವಸೆ ಐತೆ.
ಎಷ್ಟು ಒಂದ್ ಸಾವಿರ ಗಿಡ ಇದಾವೆ ಇದ್ರಲ್ಲ. ಹಾ, ನೀವು ಸಕ್ಸಸ್ ಆಗ್ತೀರಾ ಅಂತ.
ಆ ನಾನು ಈ ಸಕ್ಸಸ್ ಆಗ್ತೀನಿ ಅಂತವ ನನಗೇನು ತೊಂದರೆ ಇಲ್ಲ.
ಹಾ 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 ಹ್ಮ್ ಬರ್ರಿ,
ನಾನು ಸರಳವಾಗಿ ಬದುಕ್ತಾ ಇದ್ದೀನಿ. ನಾನು ಎರಡೇ ಹೊತ್ತು ಊಟ ಮಾಡೋದು, ಹವಾಯಿ ಚಪ್ಪಲಿ ಇಕ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ಅಂದ್ರೆ ಇದೆಲ್ಲ ಸರಿಯಾಗೋವರೆಗೂ ನಾನು ಅತ್ಯಂತ ಸರಳವಾಗಿ ಬದುಕ್ತೀನಿ.
ಬದುಕಬೇಕು ಅಂತ
ಒಂದು ಯಾವುದೇ ಹೋರಾಟವನ್ನ ಸಕ್ಸಸ್ ಮಾಡಬೇಕು, ಸಮಾಜಕ್ಕೆ ಕೊಡಬೇಕು ಅಂದ್ರೆ ಸರಳವಾಗಿ ಬದುಕಬೇಕು, ಸ್ವಾವಲಂಬಿ ಆಗಬೇಕು.
ಸರ್. ನಾವು ಸರಳವಾಗಿರ್ಬೇಕು.
ನಿಮಗೆ ಗೊತ್ತಿರಲಿ, ಇಷ್ಟೊಂದು ನಾನೇ ಗುಂಡಿ ತೋಡಾಕಿದ್ದೀನಿ.
ಹಾ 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 ಈ ಗಿಡಗಳಿಗೆಲ್ಲ ನೀವೇ ತೋಡೆ.
ಇಷ್ಟೆಲ್ಲ ಗುಂಡಿಯನ್ನ ನಾನೇ ತರ, ನನ್ನ ಹತ್ರ ದುಡ್ಡೈತೆ ಕೊಡ್ಬೋದಾಯಿತ್ತು ಅಂದ್ರೆ ಇಲ್ಲ, ನಾನೇ ಮಾಡ್ಬೇಕು.
ಹಾ, ನೀವೇ ಮಾಡಬೇಕು ಅಂತ.